ಹೇಳ್ತಾ ಇದ್ದೀನಿ, ಈ ಪ್ರಕೃತಿಯನ್ನ ಸೃಷ್ಟಿ ಮಾಡಿದ್ದು ಭಗವಂತ ಆದ್ರೆ ಒಂದೊಳ್ಳೆ ರಾಷ್ಟ್ರವನ್ನ ಸೃಷ್ಟಿ ಮಾಡುವಂತ ಕೆಪಾಸಿಟಿ ಯಾರಿಗಾದ್ರೂ ಇದೆಯಂದ್ರೆ ಅದು ನಮಗೆ ಪಾಠ ಮಾಡುವಂತ ಗುರುಗಳಿಗೆ ಅಂತ. ಅಂತಹ ಒಂದು ಹೆಮ್ಮೆಯ ಸ್ಥಾನದಲ್ಲಿ ನಮಗೆ ಪಾಠ ಮಾಡಿದಂತ ಗುರುಗಳಿದ್ದಾರೆ. ಅವರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಇವತ್ತು ತಂದೆ ತಾಯಿಗಳು ಎಷ್ಟು ಮುಖ್ಯ ಪಾತ್ರವನ್ನ ವಹಿಸ್ತಾ ಇದ್ದಾರೋ ಅವರ ಸರಿ ಸಮಾನವಾದಂತ ಒಂದು ಶ್ರೇಷ್ಠತೆಯ ಸ್ಥಾನವನ್ನ ನಮ್ಗೆ ಪಾಠ ಮಾಡಿದಂತ ಮೇಷ್ಟ್ರುಗಳು, ಗುರುಗಳು ವಹಿಸಿದ್ದಾರೆ. ನಿಜಕ್ಕೂ ನಾನು ಹೇಳ್ತಿದ್ದೆ, ಕೋಟ್ಯಾಂತರ ವಿದ್ಯಾರ್ಥಿಗಳು ಇಂತಹ ಗುರುಗಳಿಗೆ ವಂದನೆ ಕಾರ್ಯಕ್ರಮ ಮಾಡ್ಲಿಕ್ಕೋಸ್ಕರ ಎಷ್ಟೆಲ್ಲ ಪ್ರಯತ್ನ ಮಾಡ್ತಾ ಹೋಗ್ತಾರೆ. ಯಾರಿಗೂ ಅಷ್ಟು ಸುಲಭವಾಗಿ ತಗ್ಗೋದಿಲ್ಲ. ಅದಕ್ಕೊಂದು ಅರ್ಹತೆ ಇರಬೇಕು, ಅದಕ್ಕೊಂದು ಅದೃಷ್ಟ ಇರಬೇಕು, ಅದಕ್ಕೊಂದು ಎಲ್ಲ ಪುಣ್ಯ ಮಾಡಿರ್ಬೇಕು ಅಂತ. ಬಹುಶಃ ಇಂಥ ಗುರುಗಳಿಗೆ ವಂದನೆ ಸಲ್ಲಿಸ್ತಾ ಇದ್ದೀರಿ ಅಂದ್ರೆ ನೀವೆಲ್ಲ ಪುಣ್ಯವಂತರು ಅಂತ ನಾನು ಭಾವಿಸ್ತಾ ಇದ್ದೀನಿ. ಅದಕ್ಕಾಗಿ ಇದು ಕೇವಲ ಇಂದಿನದಲ್ಲ ಗುರು ಶಿಷ್ಯರ ಸಂಬಂಧ ಅಂತ. ಗತಕಾಲದ ಪುರಾಣಗಳನ್ನ, ಚರಿತ್ರೆಗಳನ್ನ ತೆಗಿತಾ ಹೋದ್ರೆ ಅರ್ಜುನ ಬಿಲ್ವಿದ್ಯೆ ಕಲಿಬೇಕಾದಾಗ ದ್ರೋಣಾಚಾರ್ಯರ ಮಾರ್ಗದರ್ಶನವನ್ನ ಪಡಿತಾ ಹೋಗ್ತಾನೆ. ಮತ್ತೊಂದ್ ಕಡೆ ಅಕ್ಕ ಬುಕ್ಕರು ವಿಜಯನಗರ ಸಾಮ್ರಾಜ್ಯವನ್ನ ಕಟ್ಟಬೇಕು ಅಂತ ಹೊರಟಾಗ ವಿದ್ಯಾರಣ್ಯರು ಅವರಿಗೆ ಮಾರ್ಗದರ್ಶನವನ್ನ ನೀಡುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಶಿವಾಜಿ ಯುದ್ಧದಲ್ಲಿ ಸೋಲನ್ನ ಅನುಭವಿಸಿದಾಗ, ಅರೆ ನೀನು ಸೋತಿಲ್ಲ, ಗೆಲ್ಲಬೇಕು ಅಂತ ಹೇಳಿ ಆತ್ಮಸ್ಥೈರ್ಯವನ್ನ ತುಂಬುವಂತ ರಾಮದಾಸ ಗುರುಗಳು ಅವರಿಗೆ ಬೆನ್ನೆಲುಬಾಗಿ ನಿಲ್ತಾರೆ. ಸ್ವಾಮಿ ವಿವೇಕಾನಂದರು ಇವತ್ತು ದೇವರಾಗಿ ನಿಂತಿದ್ದಾರೆ ಅಂತಂದ್ರೆ ಅವ್ರ ಹಿಂದ್ಗಡೆ ರಾಮಕೃಷ್ಣ ಪರಮಹಂಸರು ಒಂದು ಗುರು ಸ್ಥಾನವನ್ನ ವಹಿಸಿ ಅವರಿಗೆ ಮಾರ್ಗದರ್ಶನವನ್ನ, ಸಲಹೆಯನ್ನ ನೀಡಿ ಇವತ್ತು ಆ ಗುರುಪರಿಯ ಸ್ಥಾನವನ್ನ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋದಕ್ಕೆ ಮುಖ್ಯ ಕಾರಣ ವೇದಿಕೆ ಮೇಲಿರುವಂತಹ ಗುರುಗಳು. ಅವರ ಆಶೀರ್ವಾದದಿಂದ ಇವತ್ತೆಲ್ಲರೂ ಕೂಡ ದೊಡ್ಡ ಮಟ್ಟದಲ್ಲಿ ಸಾಧಕರಾಗಿದ್ದೀರಿ, ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದ್ದೀರಿ ಅನ್ನೋದಕ್ಕೆ ಸಾಕ್ಷಿ ಕಾರಣೀಭೂತರಾಗಿದ್ದೀರಿ. ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಸರ್ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಸಾಧನೆ ಮಾಡಿಲ್ಲ, ಇನ್ನೊಂದಷ್ಟು ಜನ ಬೇರೆ ಸರ್ಕಾರಿ ಉದ್ಯೋಗಗಳಿದ್ದಾರೆ, ಸಾಧಕರಾಗಿದ್ದಾರೆ ಅಂತ. ನನ್ನ ದೃಷ್ಟಿಯಲ್ಲಿ ಹೇಳ್ತಾ ಇದ್ದೀನಿ ಕೇಳಿ, ಅರೆ ನೀನು ಬಿಸ್ನೆಸ್ ಮಾಡ್ತಾ ಇದೆಯೋ, ಸರ್ಕಾರಿ ಹುದ್ದೆಯಲ್ಲಿ ಇದೆಯೋ, ದೊಡ್ಡ ಮಟ್ಟದಲ್ಲಿ ಮಿನಿಸ್ಟರ್ ಆಗಿದೆಯೋ, ಅದೆಲ್ಲ ಗುರುಗಳಿಗೆ ಬೇಕಾಗಿರೋದು. ನಿಜವಾದ ಸಾಧನೆ ಏನು ಅಂದ್ರೆ ಸಮಾಜದಲ್ಲಿ ಸತ್ಪ್ರಜೆಗಳಾಗಿ ಗುರುಗಳ ತಲೆಯನ್ನ ತಗ್ಗಿಸಿದಂತ ವಿದ್ಯಾರ್ಥಿ ಯಾರಾಗಿರ್ತಾರೆ ಅವರು ನಿಜವಾದ ಒಂದು ಸಾಧಕರಾಗ್ತಾರೆ. ಅವತ್ತು ಗುರುಗಳಿಗೆ ಆತ್ಮ ಅವಲೋಕನ ಮಾಡ್ಕೊಳ್ತಾರೆ, ನಾನು ವೃತ್ತಿ ಬದುಕಿನಲ್ಲಿ ನಾನು ಸಾಧಕನಾಗಿದ್ದೀನಿ ಅಂತ.